ಗಂಧಾದಿ ಸಕಲಾರಾಧನೈಃ ಸ್ವರ್ಚಿತಂ ಅಸ್ತು.
ನೋಡಿ ಬಂಧುಗಳೇ, ಇವತ್ತು
ಶ್ರೀ ಆಂಜನೇಯಾಯ ನಮಃ.
ದಲಿತ ಜಾತಿಗೆ ಸೇರಿದಂತಹ ಒಬ್ಬರ ಕುಟುಂಬದ ಕಾರ್ಯಕ್ರಮವನ್ನು ಅತ್ಯಂತ ವಿಜೃಂಭಣೆಯಿಂದಲೇ ಆಚರಣೆ ಮಾಡಲಾಯಿತು.
ಶ್ರೀ ಮಹಾಗಣಪತಯೇ ನಮಃ. ಸಂಬಂಧೆ ನೀವು ಅಕ್ಕಿ ಮುಟ್ಕೊಳ್ಳಿ. ಜಾತವೇದ ಹುತಾಶನ ಸುವರ್ಣ ವರ್ಣವನನಂ ಸಮಿದ್ಧಂ ವಿಶ್ವತೋಮುಖಂ ಅಗ್ನಿದೇವ ಪ್ರಾಂಗುಖ ಮಮ ವರದಾ ಭವ.
ನನ್ನಲ್ಲಿ ಬಂದು ಒಂದು ದಿವಸ ಈ ಸೈಡಿನಲ್ಲಿ ಕುಳಿತಂತಹ ಯಜಮಾನರು, ನಮ್ಮಂಥವ್ರ ಮನೆಗೆಲ್ಲ ನಿಮ್ಮ ಬ್ರಾಹ್ಮಣರೆಲ್ಲ ಬಂದು ಪೂಜೆ ಮಾಡಿಕೊಡಲ್ಲ, ನಮ್ಮ ಮನೆಯಲ್ಲಿ ಒಂದು ಪೂಜೆ ಮಾಡಬೇಕಾಗಿತ್ತು ಅನ್ನೋ ಮಾತನ್ನು ಹೇಳಿದರು.
ಅರಿಶಿನ ಕುಂಕುಮ ಅಕ್ಷತವನ್ನು ಅಗ್ನಿಗೆ ಹಾಕೋದು. ವಿಘ್ನೇಶ್ವರಾಯ ನಮಃ.
ನಾನು ಅದನ್ನು ಸುಳ್ಳು ಅನ್ನೋದನ್ನು ತೋರಿಸಬೇಕು ಅನ್ನೋ ಉದ್ದೇಶದಿಂದಲೇ ಮತ್ತು ಮೊದಲಿಂದಲೂ ನಾನು ಯಾರದೇ ಮನೆಯಲ್ಲಿ ಪೂಜೆ ಕರೆದರೂ ಅದು ನಮ್ಮ ಕರ್ತವ್ಯ.
ಕುಂಕುಮ ಇಟ್ಕೊಳ್ಳಿ. ಪ್ರೋಕ್ಷಿತ ಇಂಧನಾನಿ ನಿಕ್ಷಿಪ್ಯ ವೇಣುದಮನ್ವಾ ಪ್ರಜ್ವಾಲ್ಯ.
ಹಿಂದೂ ಅಂತ ಆದರೆ ಅವರ ಮನೆಯಲ್ಲಿ ಅಥವಾ ಹಿಂದೂ ಧರ್ಮದಲ್ಲಿ ವಿಶ್ವಾಸವನ್ನು ಇಟ್ಟಿದ್ದೇನೆ, ನಾನು ದೇವರನ್ನು ಪೂಜೆ ಮಾಡ್ತೇನೆ ಅಂತ ಹೇಳುವವರ ಮನೆಯಲ್ಲಿ ಯಾವಾಗಲೂ ಕಾರ್ಯಕ್ರಮವನ್ನು ಮಾಡಿಕೊಡ್ಲಿಕ್ಕೆ ನಾನು ಮುಂದೆ ಇರ್ತೇನೆ.
ವೇಣುದಮನ್ವಾ ಪ್ರಜ್ವಾಲ್ಯ. ಉಚ್ಚರಿತ ಏವಂ ಕುಲಕ್ಷೇತ್ರೇಣ ಪ್ರತಿಷ್ಠಾಯಾಂ ಶುಭತಿಥೌ ಮಮ ರೂಪ ಸಂಕಲ್ಪ ಕೃತ ಸಂಕಲ್ಪ ಸಿದ್ಧ್ಯರ್ಥಂ ವಿವಾಹ ಭಾಗ್ಯತಾ ಶ್ರೀಖ್ಯಾತಿ ಧೈರ್ಯ ಸಿದ್ಧ್ಯರ್ಥಂ ಕುಲದೇವತಾ ಸಹಿತ ಆಂಜನೇಯ ಅನುಗ್ರಹ ಸಿದ್ಧ್ಯರ್ಥಂ ಕುಲದೇವತಾ ಆಂಜನೇಯ ಹವನಾಖ್ಯಂ ವಿವಾಹ ಸಿದ್ಧಿದೋ ಮಹಾಗಣಪತಿ ಹವನಾಖ್ಯಂ ಕರ್ಮ ಕರಿಷ್ಯೆ.
ಇದು ಬಹಳ ವರ್ಷಗಳಿಂದ ನಾನು ಮಾಡ್ಕೊಂಡು ಬಂದಂತಹ ಕಾರ್ಯ. ಇವತ್ತು ನಮ್ಮ ಹತ್ತಿರದಲ್ಲಿರುವ ಏರಿಯಾದಲ್ಲೇ ಇಂತಹ ಒಂದು ಮಾತು ಬರ್ತಿದೆ, ಅವರು ದಲಿತ ಸಂಘರ್ಷ ಸಮಿತಿಯ ಮುಖಂಡರೂ ಹೌದು ಅನ್ನುವ ಮಾತನ್ನು ಅವರೇ ಹೇಳಿದರು. ಅವರ ಮನೆಯಲ್ಲಿ ಇವತ್ತು ಅದ್ಭುತವಾದ ಕಾರ್ಯಕ್ರಮವನ್ನು ನೆರವೇರಿಸಲಾಯಿತು. ಇನ್ನು ಮುಂದೆ ಯಾರೂ ಕೂಡ ತಾನು ಜಾತಿಯನ್ನು ನೋಡಿ ಪೂಜೆ ಮಾಡಲಿಕ್ಕಾಗ್ತಿಲ್ಲ ಅನ್ನುವರಿದ್ದರೆ ದಯವಿಟ್ಟು ನನ್ನನ್ನು ಸಂಪರ್ಕ ಮಾಡಿ. ನಿಮ್ಮ ಮನೆಗಳ ಯಾವುದೇ ಜಾಗದಲ್ಲಿರಲಿ ನಾನು ಬಂದು ಪೂಜೆ ನೆರವೇರಿಸಿ ಕೊಡ್ತೇನೆ.